ಅದೇ ರೀತಿಯಾಗಿ ಪ್ರವಚನಕಾರರಾಗಿರ್ತಕ್ಕಂಥ ಶ್ರೀ ವೀರಣ್ಣ ಶಾಸ್ತ್ರಿ ಚಿಕ್ಕೋಡಿಯವರಿಗೆ ಗುರುಗಳಿಂದ ಆಶೀರ್ವಚನ, ಆಶೀರ್ವಾದ. ಓಕೆ. ಇವರು ಕೂಡ
ನೀನ್ ಮಾಡಿದ್ರೆ.
ವೇದಿಕೆಗೆ ಸ್ವಾಗತ ಮತ್ತು ಸನ್ಮಾನ. ಅದೇ ರೀತಿಯಾಗಿ ಅಣ್ಣಾರಾಯ್ ಸಾಹು ಕೂಡಿ ಇವರು ಕೂಡ ವೇದಿಕೆಗೆ ಸ್ವಾಗತ ಮತ್ತು ಸನ್ಮಾನ ಶ್ರೀಗಳಿಂದ. ಅದೇ ರೀತಿಯಾಗಿ ಇನ್ನೋರ್ವ ಮನ್ಸೂರಿಯ ಇನ್ನೋರ್ವ ಗ್ರಾಮಸ್ಥರಾಗಿರ್ತಕ್ಕಂಥ ಸಾಹೇಬ್ ಮಾಲಿ ಪಾಟೀಲ್ ಶಿಕ್ಷಕರು ಇವರನ್ನು ಕೂಡ ವೇದಿಕೆಗೆ ಸ್ವಾಗತದ ಜೊತೆಗೆ ಸನ್ಮಾನ ಮಾಡುವ ಮೂಲಕ ಸ್ವಾಗತವನ್ನು ಕೋರೋಣ. ಅದೇ ರೀತಿಯಾಗಿ ಪಂಡಿತ್ ಸಾಹೇಬ್ ಕೋಡಿ, ಪಂಡಿತ್ ಬಸವಂತ್ ಸಾಹೇಬ್ ಕೋಡಿ ಇವರು ಕೂಡ ವೇದಿಕೆಗೆ ಸನ್ಮಾನ ಕೂಡ ಸನ್ಮಾನ ಮಾಡುವುದರ ಮೂಲಕ ವೇದಿಕೆಗೆ ಸ್ವಾಗತವನ್ನು ಕೋರಬೇಕಾಗಿ ಶ್ರೀಗಳ ವಿನಂತಿ.
ಮಾಡ್ತಾನವ.
ಕಾಂತಪ್ಪ ಸನ್ಮಾನ ಮಾಡುವುದರ ಮೂಲಕ ವೇದಿಕೆಗೆ ಸ್ವಾಗತಿಸೋಣ. ನೆಕ್ಸ್ಟ್ ಬಣದಿಂದ ಆಗಮಿಸಿರ್ತಕ್ಕಂಥ ಅಮರಣ್ಣ ಬಂಡಿ ಇವರು ಕೂಡ ಸನ್ಮಾನ ಮಾಡುವುದರ ಮೂಲಕ ವೇದಿಕೆಗೆ ಸ್ವಾಗತಿಸೋಣ. ಅವರಿಗೆ ಶ್ರೀಗಳಿಂದ ಸ್ವಾಗತ. ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿಯಾಗಿ ಸಾಹೇಬ್ ಗೌಡ್ ಹಗ್ನಿ ಇವರನ್ನು ಕೂಡ ಸನ್ಮಾನ ಮಾಡುವುದರ ಮೂಲಕ ವೇದಿಕೆಗೆ ಸ್ವಾಗತಿಸೋಣ. ಅದೇ ರೀತಿಯಾಗಿ ಸ್ವಾಗತ ಗೋಪಾಲ್ ಇವರು. ಅದೇ ರೀತಿಯಾಗಿ ಮುರುಗೋಡ ಗ್ರಾಮದ ಸದ್ಭಕ್ತರು ಯಾರಾದರೂ ಆಗಮಿಸಿದ್ರೆ ಅವರು ಕೂಡ ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಭೀಮರಾಯ್ ಗರ್ಸಂಗಿ ಬಂಗುಡ ಇವರು ಕೂಡ ವೇದಿಕೆಗೆ ಅಲಂಕರಿಸಿ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸುವ ಜೊತೆಗೆ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಮಾಂತೇಶ್ ಮೇಟಿ ಅವರು ಕೂಡ ವೇದಿಕೆಗೆ ಅಲಂಕರಿಸಿ ಸನ್ಮಾನ ಕಾರ್ಯಕ್ರಮದ ಜೊತೆಗೆ ಸ್ವಾಗತವನ್ನು ಕೋರೋಣ. ಅದೇ ರೀತಿಯಾಗಿ ಭೀಮಾರೆಡ್ಡಿ ಬಂಡಿ ಇವರು ಕೂಡ ಶ್ರೀಗಳಿಂದ ಸನ್ಮಾನ ಸ್ವೀಕರಿಸುವ ಮೂಲಕ ವೇದಿಕೆಗೆ ಸ್ವಾಗತ ಕೋರೋಣ.
ಬೊಮ್ಮನಗುಡ್ಡ ಗ್ರಾಮದಿಂದ ಮತ್ತೆ ಯಾರಾದರೂ ಅತಿಥಿಗಳು ಆಗಮಿಸಿದರೆ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರು ವಿನಂತಿ. ಅಕ್ಕಂಡಳ್ಳಿ ಗ್ರಾಮದಿಂದ ಯಾರಾದರೂ ಅತಿಥಿಗಳು ಬಂದಿದ್ದರೆ ಅಂತ ಅತಿಥಿಗಳು ಬೇಗನೆ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ.
ಮಠದ ಒಡೆಯರಾಗಿರುವ
ಶ್ರೀಮಠದ ಪೀಠಾಧೀಶ್ವರರಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವ ಮಹಾಚಾರ್ಯರಿಗೆ ಶಿವಕುಮಾರ್ ದೇವರು ಅಖಂಡಳ್ಳಿ ಸ್ವಾಮಿಗಳ ಕರೆಸಬೇಕು. ಅದೇ ರೀತಿಯಾಗಿ ಅಪ್ಪಸಾಬ್ ಸಾವುಕೋಡಿ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಸಿದ್ದಣ್ಣ ನಾಯಕವಾಡಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರು ವಿನಂತಿಸಿಕೊಳ್ತಾ ಇದ್ದೀನಿ. ಕರಪ್ಪ ಪೂಜಾರಿ, ಅದೇ ರೀತಿಯಾಗಿ ಮಾಡಿ ಕಾಂತಪ್ಪ ವಾಲಿಕ, ಪಂಡಿತ್ ಸಾಹೇಬ್ ಈ ಮಾಸುಣಿಯ ಗ್ರಾಮಸ್ಥರೆಲ್ಲರೂ ವೇದಿಕೆಯನ್ನ ಅಲಂಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಳ್ಳಡಿಗೆ ಗ್ರಾಮದ ಸದ್ಭಕ್ತರು ಮಾಂತಯ್ಯ ಹಿರೇಮಠ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಅದೇ ರೀತಿಯಾಗಿ ಶರಣಪ್ಪ ಸಾಹು ಬಾಸಗಿ, ಅದೇ ರೀತಿ ಆತನೂರ್ ಕಳ್ಳಣ್ಣ ನಡುವಿಮನಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಅದೇ ರೀತಿಯಾಗಿ ಬೊಮ್ಮನಗುಡ್ಡ ಗ್ರಾಮದ ಸದ್ಭಕ್ತರು ಅಮರಣ್ಣ ಬಂಡೆ, ಅದೇ ರೀತಿಯಾಗಿ ಮಾಮನಪ್ಪ ಕುಂಬಾರ್, ಮಲ್ಲಣ್ಣ ಎಚ್ ಮೇಟಿ, ಸಾಹೇಬ್ಗೌಡ್ ಅಗ್ನಿ, ಅಮರಪ್ಪ ಕಡದರು, ಮಾನಣ್ಣ ಕದರಪ್ಪ, ಭೀಮರೆಡ್ಡಿ ಬಂಡೆ, ಭೀಮರಾಯ್ ಕರಸಗಿ, ಚನ್ನಪ್ಪ ಶಿವಪುರ್, ಬಸವರಾಜ್ ಉಣಿಸ್ಗಿ. ಬೊಮ್ಮನಗುಡ್ಡ ಗ್ರಾಮಸ್ಥರೆಲ್ಲರೂ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರು ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಖಂಡಳ್ಳಿ ಗ್ರಾಮದ ಸದ್ಭಕ್ತರು ಆನಂದ್ ಎಂ ಹಿರೇಮಠ್, ಸಂಗನಗೌಡ ಪಾಟೀಲ್, ನಾಗಮೂರ್ತಿ ಹಿರೇಮಠ್, ಮಲ್ಲನಗೌಡ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಭೀಮನಗೌಡ ಪಾಟೀಲ್, ಗುರುಲಿಂಗಪ್ಪಗೌಡ ಮಾಲಿ ಪಾಟೀಲ್, ನಿಂಗನಗೌಡ ಸಿಂದಗಿರಿ ಉಪಾಧ್ಯಕ್ಷರು, ಇವರು ಕೂಡ ಈ ಬೊಮ್ಮನಗುಡ್ಡ ಗ್ರಾಮದ ಎಲ್ಲಾ ಸದ್ಭಕ್ತರು ಕೂಡ ವೇದಿಕೆ.
ಯಾವ ಅಂದ್ರಿ?
ನಾವು ಕರೆದಂತೆಲ್ಲ
ಊರಲ್ಲಿ ಮಂದಿ ಬರಲ್ಲ, ಅಜ್ಜ ಸತ್ತು ಬರತ್ತಲ್ಲ. ಹಾಂ, ಕದೆ ಕದೆ ಕದೆ.
ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತೇವೆ. ಹಿಂದ್ಗಡೆ ಇದ್ದವ್ರು ವೇದಿಕೆ ಹತ್ರ ಬರ್ಬೇಕು ಎಲ್ಲರೂ ಕೂಡ. ಶ್ರೀಮಠದ ಪೀಠಾಧೀಶ್ವರರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನೇತೃತ್ವವನ್ನ ಶಿವಕುಮಾರ್ ದೇವರು ಕರ್ಕೇರಿ ಸ್ವಾಮೀಜಿಗಳು ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಮಾನಸೋಣಿಗೆ, ಬಳ್ಳೊಂಡಿಗೆ, ಬೊಮ್ಮನಗುಡ್ಡ, ಅಕಂಡಳಿ ಗ್ರಾಮದ ಎಲ್ಲಾ ಸದ್ಭಕ್ತರು ಅತಿಥಿ ಸ್ಥಾನವನ್ನ ವಹಿಸಿಕೊಳ್ಳಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಈಗ ಸನ್ಮಾನದ ಜೊತೆಗೆ ಸ್ವಾಗತ. ಇಲ್ಲಿ ಶಿವಕುಮಾರ್ ದೇವರ ತರಕೇರಿ ಮಹಾಸ್ವಾಮಿಗಳಿಗೆ.
ಎತ್ತುವೆ ನಾರತಿಯೇ ಮಾಂತೇಶಗ ಬೆಳಗುವೆ ನಾರತಿಯೇ, ಎತ್ತುವೆ ನಾರತಿಯೇ ಮಹಾಂತೇಶಗ ಬೆಳಗುವೆ ನಾರತಿಯೇ, ಎತ್ತುವೆ ಆರತಿ ಪಂಚಶರಿನ ಜ್ಯೋತಿ, ಎತ್ತುವೆ ನಾರತಿ ಪಂಚಶರಿನ ಜ್ಯೋತಿ, ತಳತಳ ಹೊಳೆಯುವ, ತಳತಳ ಹೊಳೆಯುವ ಕಂಚಿನ ಆರತಿ, ಎತ್ತುವೆ ನಾರತಿಯೇ ಮಾಂತೇಶಗ ಬೆಳಗುವೆ ನಾರತಿಯೇ, ಎತ್ತುವೆ ನಾರತಿಯೇ ಮಹಾಂತೇಶಗ ಬೆಳಗುವೆ ನಾರತಿ. ಉಡಗಿ ಮಡಗಿಗಳ ನುಟ್ಟು ಮಗ್ಗಿ ಕುಪ್ಪಸವ ತೊಟ್ಟು, ಹಣೆಗೊಪ್ಪುವ ಗಂಧ ರೇಖೆಯ ಧರಿಸಿದ, ಹಣೆಗೊಪ್ಪುವ ಗಂಧ ರೇಖೆಯ ಧರಿಸಿದ, ಎತ್ತುವೆ ನಾರತಿಯೇ ಮಾಂತೇಶಗ ಬೆಳಗುವೆ ನಾರತಿಯೇ. ಎಣ್ಣೆ ಆರತಿಯ ಸಣ್ಣಗೆ ಬೆಳಗುವೆನು, ಎಣ್ಣೆ ಆರತಿಯ ಸಣ್ಣಗೆ ಬೆಳಗುವೆನು, ಅಣ್ಣ ಮಾಂತೇಶಗ, ಅಣ್ಣ ಮಾಂತೇಶಗ ಬೆಳಗನು ಬಾರೆ, ಎತ್ತುವೆ ನಾರತಿಯೇ ಮಹಂತೇಶಗ ಬೆಳಗುವೆ ನಾರತಿಯೇ. ತುಪ್ಪದಾರತಿ ತಪ್ಪದೆ ಬೆಳಗುವೆನು, ತುಪ್ಪದಾರತಿ ತಪ್ಪದೆ ಬೆಳಗುವೆನು, ಅಪ್ಪ ಮಾಂತೇಶಗ, ಅಪ್ಪ ಮಾಂತೇಶಗ ಬೆಳಗನು ಬಾರೆ, ಎತ್ತುವೆ ನಾರತಿಯೇ ಮಾಂತೇಶಗ ಬೆಳಗುವೆ ನಾರತಿಯೇ. ಕರಣಿ ಕಪ್ಪವನಿಟ್ಟು ಹರಿ ಮುಖಧರನಿಗೆ, ಕಡೆಯುಳ್ಳ ಕಡಕೋಳ ಮಹಾಂತ ಸ್ವಾಮಿಗೆ, ಕಳೆಯುಳ್ಳ ಕಡಕೋಳ, ಕಳೆಯುಳ್ಳ ಕಡಕೋಳ ಮಹಾಂತ ಸ್ವಾಮಿಗೆ, ಎತ್ತುವೆ ನಾರತಿಯೇ ಮಾಂತೇಶಗ ಬೆಳಗುವೆ ನಾರತಿಯೇ, ಮಡಿವಾಳಗ ಬೆಳಗುವೆ ನಾರತಿ, ಬೆಳಗುವೆ ನಾರತಿ, ಬೆಳಗುವೆ ನಾ. ಆ.
ಭಾರತಿ. ಹರ ಓಂ. ವಾಗರ್ತ ಸಂಪ್ರದ ವಾಗರ್ತ ಪ್ರತಿಪತ್ತಯೇ ಜಗದ ಪಿತರ ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ಸದ್ಗುರು ವೀರೇಶ್ವರ ಮಹಾರಾಜ ಕಿ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.